ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು 34 ಸೈಜ್ನ ಬ್ಲೌಸ್ ಕಟ್ಟಿಂಗ್ ತೋರಿಸ್ತಾ ಇದ್ದೇನೆ. ಇದು ಫ್ರಂಟ್ ಡೀಪ್, ಹಾಗೆಯೇ ಬ್ಯಾಕ್ ಪ್ಯಾಕ್, ಬ್ಯಾಕ್ ಹುಕ್ಕಾಯಿ ಪಟ್ಟಿ ಕೂಡ ಬ್ಯಾಕೆ. ಈಗ ನೋಡಿ, ಇದು ಬಾಡಿ ಮೆಜರ್ಮೆಂಟ್. ನಾನು ಕ್ಲೈಂಟಿಂದ ಬಾಡಿ ಮೆಜರ್ಮೆಂಟ್ ತೆಗೆದುಕೊಂಡಿದ್ದೇನೆ. ಹಾಗೆಯೇ ಇದು ಬ್ಲೌಸ್ ಮೆಜರ್ಮೆಂಟ್ ಆಗಿರೋದಿಲ್ಲ. ಮೊದಲಿಗೆ ನಾವು ಶೋಲ್ಡರ್ ಲೈನ್ ಎಳೆದುಕೊಂಡು ಕೊಡಬೇಕು. ನಾನೀಗ ಮೊದಲಿಗೆ ಶೋಲ್ಡರ್ ಲೈನ್ ತೆಗೆದುಕೊಂಡಿದ್ದೇನೆ. ಹಾಗೆಯೇ ಈಗ ಶೋಲ್ಡರ್ 14.50, ಅದರ ಅರ್ಧ 7.25. ಹಾಗೆಯೇ 1 ಇಂಚ್ ಡೌನ್ ತೆಗೆದುಕೊಳ್ಬೇಕು. 1 ಇಂಚ್ ಡೌನ್ ತೆಗೆದುಕೊಂಡಾದ್ಮೇಲೆ ನಾವು ನೆಕ್ ವಿಡ್ತ್ 2.75 ಇಂಚು, 2.75. ಇದನ್ನು ಶೋಲ್ಡರ್ ಜಾಯಿಂಟ್ ಮಾಡಿಕೊಳ್ಬೇಕು. ಡೌನ್ ಮತ್ತು 2.75 ಅನ್ನು ಜಾಯಿಂಟ್ ಮಾಡಿಕೊಂಡು ನೆಕ್ಸ್ಟ್ ನಾವು ಡಾಟ್ ಪಾಯಿಂಟ್ ಎಷ್ಟು ಅಂತ ನೋಡುವ. ಡಾಟ್ ಪಾಯಿಂಟ್ 10. ಹಾಗೆಯೇ ಇದು ಅಪೆಕ್ಸ್ ಪಾಯಿಂಟ್ ಅಥವಾ ಡಾಟ್ ಪಾಯಿಂಟ್. ಹಾಗೆಯೇ ಲೆಂತ್ 14.50. ಈಗ ಈ ಲೆಂತಿಗೆ ಮೊದಲು ಒಂದು ಗೆರೆ ಎಳೆದುಕೊಳ್ಬೇಕು. ನೆಕ್ಸ್ಟ್ ಅಪೆಕ್ಸ್ ಪಾಯಿಂಟ್ಗೆ ಕೂಡ, ಅಪೆಕ್ಸ್ ಅಥವಾ ಡಾಟ್ ಪಾಯಿಂಟ್ಗೆ ಕೂಡ ಒಂದು ಲೈನ್ ಎಳೆದುಕೊಳ್ಬೇಕು. ಇದು ಪ್ರಿನ್ಸಸ್ ಕಟ್ ಶೇಪ್ ಆಗಿರೋದ್ರಿಂದ ಈ ಥರ ಲೈನ್ ಎಳೆದುಕೊಂಡ್ರೆ ನಮಗೆ ಮತ್ತೆ ಡಾಟ್ ಜಾಯಿಂಟ್ ಮಾಡುವಾಗ ಡಾಟ್ ಪಾಯಿಂಟ್ ಎಲ್ಲಿ ಅಂತ ಸರಿಯಾಗಿ ಗೊತ್ತಾಗುತ್ತೆ. ಹಾಗೆಯೇ ಇಲ್ಲಿ ಆರ್ಮೋಲ್ ಡೌನು ನಾನು 6 ಇಂಚ್ ತೆಗೆದುಕೊಳ್ತೇನೆ. ಹಾಗೆಯೇ ಮೊದಲು ಚೆಸ್ಟ್ ಲೈನ್, ಇದು ಚೆಸ್ಟ್ ಲೈನ್ ಕೂಡ ಆಗಿರುತ್ತೆ. ಚೆಸ್ಟ್ ಮೊದಲಿಗೆ ನಾನು ಶೋಲ್ಡರ್ ಮೈನಸ್ ಮಾಡ್ಕೊಳ್ಬೇಕಲ್ಲ, ಫ್ರಂಟ್ ತುಂಬ ಡೀಪ್ ಇರೋದ್ರಿಂದ, ಅಂದರೆ 9 ಇಂಚ್ವರೆಗೂ ಡೀಪ್ ಆಗಿರೋದ್ರಿಂದ ಇಲ್ಲಿ 1 ಇಂಚ್ ನಾನು ಮೈನಸ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕೆಳಗೆ ಇನ್ನೂ ಸ್ವಲ್ಪ ಅರ್ಧ ಇಂಚು ಮೈನಸ್ ಮಾಡಿಕೊಳ್ಬೇಕು, ಅಂದರೆ ಆರ್ಮೋಲ್ ಹತ್ತಿರ. ನೆಕ್ಸ್ಟ್ 8.50 ಅಂದರೆ 8.5 ಇಂಚು ತೆಗೆದುಕೊಳ್ಬೇಕು. ಇದು ಚೆಸ್ಟ್ ನಮಗೆ 34.50. ಹಾಗಾಗಿ 8.5 ಪ್ಲಸ್ ಒಂದೆರಡು ಪಾಯಿಂಟ್ ಜಾಸ್ತಿ ತೆಗೆದುಕೊಳ್ತೇನೆ. ಹಾಗೆ ಇಲ್ಲಿ ನೋಡಿ, ಡಾಟ್ ಪಾಯಿಂಟ್ 3.25.
ಹಾಗೆ ಇಲ್ಲಿ ಕೆಳಗೆ ವೇಸ್ಟ್ ಹತ್ತಿರ 3/4 ಇಂಚ್ ಮೈನಸ್ ಮಾಡಿಕೊಂಡು 2.5 ಇಂಚ್ ತೆಗೆದುಕೊಂಡಿದ್ದೇನೆ. ಈಗ ಆರ್ಮೋಲ್ ಹತ್ತಿರ 4 ಇಂಚ್ವರೆಗೆ ಕೆಳಗೆ ಬರಬೇಕು. ಕೆಳಗೆ ಒಂದು ಟಿಕ್ ಮಾಡಿಕೊಂಡು ನಾವು ಪ್ರಿನ್ಸಸ್ ಶೇಪ್ ಕೊಡಬೇಕು. ಈಗ ನೋಡಿ, ಕೆಳಗಿಂದಲೇ ಪ್ರಿನ್ಸಸ್ ಶೇಪ್ ಮೊದಲ ಪಾರ್ಟಿಗೆ, ಅಂದರೆ ಜಾಯಿಂಟ್ ಮಾಡಲಿಕ್ಕೆ ಮೊದಲ ಪಾರ್ಟಿದು, ಇದಕ್ಕೆ ನಾವು ನೀಟಾಗಿ ಪ್ರಿನ್ಸಸ್ ಶೇಪ್ ಕೊಡಬೇಕು. ಹಾಗೆಯೇ ಇದರ ಲೆಂತ್ ಇಲ್ಲಿ 3/4 ಇಂಚು ಡಾಟ್ ಕೊಟ್ಟರೆ ಸಾಕಾಗುತ್ತೆ. ಆಮೇಲೆ ಆರ್ಮೋಲ್ ಶೇಪ್ ಕೊಡಬೇಕು. ಇಲ್ಲಿ ಆರ್ಮೋಲ್ 16. ನಾವು ಇದನ್ನು ಚೆಕ್ ಮಾಡಿಕೊಳ್ಬೇಕು. ಅಂದರೆ ಮೇಲೆ 4.5, ಆಮೇಲೆ ಉಳಿದದ್ದು ಈ ಶೇಪಲ್ಲಿ ಬರಬೇಕು. ಅಂದರೆ ಒಂದು ವೇಳೆ ಬರದಿದ್ದರೂ ಕೂಡ ನಾವು ಕೆಳಗೆ ಹೆಚ್ಚು ಕಮ್ಮಿ ಮಾಡಿಕೊಳ್ಬೇಕು. ಇದು ನಾವು ರೆಡಿ ಮೆಜರ್ಮೆಂಟ್, ನಮಗೆ ಈ ಲೈನಲ್ಲೇ ಎಲ್ಲ ಮೆಜರ್ಮೆಂಟ್ ಸಿಗಬೇಕು. ಅಂದರೆ ರೆಡಿ ನಾವು ಬ್ಲೌಸ್ ಆದಮೇಲೆ ಇದೇ ಮೆಜರ್ಮೆಂಟ್ ನಮಗೆ ಫೈನಲ್ ಆಗಿ ಸಿಗಬೇಕು. ಈಗ ನೋಡಿ, ಪ್ರಿನ್ಸಸ್ ಶೇಪ್ ಕೊಡ್ತಾ ಇದ್ದೇನೆ. ಕೆಳಗಿಂದ ಮೇಲೆ ಶೇಪ್ ಕೊಡಬೇಕು. ಅಂದರೆ ಚಾಕ್ ಸ್ವಲ್ಪ ಸರಿ ಇಲ್ಲ, ಅದು ಕಲ್ಲು ಕಲ್ಲೇನ ಸಿಗ್ತಾ ಇದೆ. ಈಗ ನೋಡಿ, ಸರಿಯಾಗಿ ಕೊಡ್ತೇನೆ. ಶೇಪ್ ನೀಟಾಗಿ ಕೊಟ್ಟರೆ ನಮಗೆ ನಾವು ಹಾಕಿಕೊಳ್ಳುವಾಗ ಬ್ಲೌಸ್ ನೀಟಾಗಿ ಕಾಣುತ್ತೆ. ಹಾಗೆಯೇ ಇಲ್ಲಿ ನೋಡಿ, ನಾನು 1/4 ಇಂಚ್ 2 ಪಾಯಿಂಟ್ನಷ್ಟು ಕೆಳಗೆ ಒಂದು ಮಾರ್ಕ್ ಮಾಡ್ತೇನೆ. ಯಾಕೆಂದರೆ ಇದು ಜಾಯಿಂಟ್ ಮಾಡುವಾಗ ಹೆಚ್ಚು ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ, ಮತ್ತು ನೀಟಾಗಿ ಕಪ್ಪು ಅಲ್ಲಿ ಸರಿಯಾಗಿ ನಿಲ್ಲುತ್ತೆ. ಇಲ್ಲಿ ಲೆಂತನ್ನು ನಾವು ಮೊದಲು ಚೆಕ್ ಮಾಡ್ಕೊಳ್ಬೇಕು. ಈ ಸೈಡ್ ಎಷ್ಟು ಲೆಂತ್ ಬಂತು ಅದೇ ಲೆಂತ್ ಪ್ರಿನ್ಸಸ್ ಕಟ್ಟಲ್ಲಿ ಕೂಡ ಆ ಸೈಡಲ್ಲಿ ಕೂಡ ನೆಕ್ಸ್ಟ್ ಲೈನ್ ಪಾರ್ಟಲ್ಲಿ ಕೂಡ ಬರಬೇಕು. ಈಗ ವೇಸ್ಟ್ 29, ಅಂದರೆ ಇದರ ನಾಲ್ಕನೇ ಭಾಗ 7 1/4 ಇಂಚು, 7 1/4 ಇಂಚು ಕೊಡಬೇಕು. ಇಲ್ಲಿ ನಾವು 1 ಇಂಚು ಮೇಲೆ ಮೈನಸ್ ಮಾಡಿಕೊಳ್ಬೇಕು. ಇದು ಈ ಮೈನಸ್ ಮಾಡಿಕೊಂಡಿದ್ದೇವಲ್ಲ, ಇದು ನಮಗೆ ಬ್ಯಾಕ್ ಲೆಂತ್ ಸಿಗುತ್ತೆ. ಇಲ್ಲಿ ನೋಡಿ, 14.50 ನಮ್ಮದು ಫ್ರಂಟ್ ಲೆಂತ್ ಇದು. ನಾನು ಯಾವಾಗಲೂ ಲೆಂತ್ ತೆಗೆದುಕೊಳ್ಳುವಾಗ ಫ್ರಂಟಿಂದಲೇ ಲೆಂತ್ ತೆಗೆದುಕೊಳ್ಳುವುದು. ಅಂದರೆ ಫ್ರಂಟ್ ಬ್ಯಾಕಿಗಿಂತ ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಅಂದರೆ ಒಂದು 1, 2, 2 ಇಂಚ್ವರೆಗೂ ಕೂಡ ಕೆಲವರಿಗೆ ಹೆಚ್ಚಿಗೆ ಇರುತ್ತೆ, ಕೆಲವರಿಗೆ ಹಾಫ್ ಇಂಚ್ ಕೂಡ ಹೆಚ್ಚಿರುತ್ತೆ. ಇಲ್ಲಿ ನೋಡಿ, ನಾನು ಶೋಲ್ಡರ್ 2 ಇಂಚಿನಷ್ಟು ಶೋಲ್ಡರ್ ತೆಗೆದುಕೊಂಡಿದ್ದೇನೆ. ಅಂದರೆ ರೆಡಿ ಶೋಲ್ಡರ್ 2 ಇಂಚು. ಹಾಗೆಯೇ ನೆಕ್ ಡೀಪ್ 9 ಇಂಚು. ನೋಡಿ, ಈ ಥರ ವಿ ಶೇಪಲ್ಲಿ ನಮಗೆ ಸ್ಟ್ರೈಟ್ ವಿ ಬೇಕು. ಇಲ್ಲಿ ವಿ ಲೀಫ್ ಆ ಥರ ಏನಲ್ಲ, ಸ್ಟ್ರೈಟ್ ವಿ.
ಇದೇ ಥರ ಕೊಡಬೇಕು. ನೋಡಿ, ಇದು ಇಷ್ಟು ಡೀಪ್ ಆದರೂ ಕೂಡ ಜಾರೋದಿಲ್ಲ, ಅಂದರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಯಾಕೆಂದರೆ ಬ್ಯಾಕ್ ಫುಲ್ ಪ್ಯಾಕ್ ಆಗಿರೋದ್ರಿಂದ, ಅಂದರೆ 2.5-3 ಇಂಚಿನಷ್ಟು ಮಾತ್ರ ಬ್ಯಾಕ್ ಇರೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಯಾವಾಗಲೂ ಶೋಲ್ಡರ್ ಡ್ರಾಪ್ ಆಗೋದು ಯಾವಾಗ ಅಂದರೆ ಎರಡು ಸೈಡು ಡೀಪ್ ಇದ್ದಾಗ ಮಾತ್ರ ಶೋಲ್ಡರ್ ಡ್ರಾಪ್ ಆಗೋದು. ಫ್ರಂಟ್ ಡೀಪ್ ಇದ್ದು ಬ್ಯಾಕ್ ಪ್ಯಾಕ್ ಆದರೂ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಅದೇ ರೀತಿ ಫ್ರಂಟ್ ಪ್ಯಾಕ್ ಇತ್ತು ಬ್ಯಾಕ್ ಡೀಪ್ ಇದ್ದರೂ ಕೂಡ ನಮಗೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಯಾಕೆಂದರೆ ಅದು ಹಿಡಿದುಕೊಳ್ತದೆ, ಅಂದರೆ ನಮಗೆ ಜಾರದಾಗೆ ಫ್ರಂಟ್ ಅಥವಾ ಬ್ಯಾಕಿನ ಶೋಲ್ಡರ್ ಹಿಡಿದುಕೊಳ್ತದೆ, ಅಂದರೆ ಜಾರದಾಗೆ ಪ್ರೊಟೆಕ್ಟ್ ಮಾಡ್ತದೆ. ಅದೇ ರೀತಿ ಇಲ್ಲಿ ನೋಡಿ, ನಾನೀಗ ಪ್ರಿನ್ಸಸ್ ಶೇಪ್ ಕಟ್ ಮಾಡ್ತಾ ಇದ್ದೇನೆ. ನಾವು ಕಟ್ ಮಾಡುವಾಗ ಇಡೀ ಪಾರ್ಟ್ ಕಟ್ ಮಾಡಬಾರ್ದು. ಮೊದಲಿಗೆ ಶೋಲ್ಡರ್ ಹತ್ತಿರ ಕಟ್ ಮಾಡಿ ನೆಕ್ಸ್ಟ್ ಪ್ರಿನ್ಸಸ್ ಶೇಪ್ ಕಟ್ ಮಾಡಬೇಕಾದ್ರೆ ಒಂದು ಸೈಡ್ ಪ್ರಿನ್ಸಸ್ ಶೇಪ್ ಮಾತ್ರ ಕಟ್ ಮಾಡಬೇಕು, ಮತ್ತೊಂದು ಸೈಡ್ ಕಟ್ ಮಾಡಬಾರ್ದು. ಇದನ್ನು ನಾವು ಆರ್ಮೋಲು ಚೆಕ್ ಮಾಡಿ ಸರಿ ಇದ್ದರೆ ಅದಕ್ಕೆ ನೀಟಾಗಿ ಶೇಪ್ ಕೊಡಬೇಕು, ಸರಿ ಇಲ್ಲದಿದ್ದರೆ ನೀಟಾಗಿ ಶೇಪ್ ಕೊಟ್ಟು ನೆಕ್ಸ್ಟ್ ಕಟ್ ಮಾಡಬೇಕು. ಇದೇ ಥರ ನೋಡಿ, ಈ ಥರ ಇಟ್ಕೊಂಡು ಇಲ್ಲಿ ನಮಗೆ ಆರ್ಮೋಲು ನೀಟಾಗಿ ಶೇಪಲ್ಲಿ ಇರಬೇಕು. ಆಗ ಮಾತ್ರ ನಿಮಗೆ ಸ್ಟಿಚ್ ಮಾಡುವಾಗ ಕೂಡ ಶೇಪ್ ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಬರುತ್ತೆ. ನೋಡಿ, ಈ ಥರ ಕಟ್ ಮಾಡಬೇಕು. ಇದು ರೆಡಿ ಮೆಜರ್ಮೆಂಟ್. ನಾನಿಲ್ಲಿ ಎಲ್ಲಿಯೂ ಕೂಡ ಸ್ಟಿಚ್ ಲೈನ್ ಬಿಡಲಿಲ್ಲ. ಸ್ಟಿಚ್ ಲೈನ್ ನಾವು ಮತ್ತೆ ಬಟ್ಟೆಯಲ್ಲೇ ಕಟ್ ಮಾಡುವಾಗ ಸ್ಟಿಚ್ ಲೈನ್ ಬಿಟ್ಕೊಂಡು ಹೋಗ್ತೇವೆ. ನೀವು ಎಷ್ಟು ಹಿಡಿದುಕೊಳ್ತೀರೋ ಸ್ಟಿಚ್ ಮಾಡುವಾಗ, ಕೆಲವರು ಕಾಲು ಇಂಚು, ಕೆಲವರು ಅರ್ಧ ಇಂಚು. ನಾನು 4.4 ಇಂಚಿನಷ್ಟು, ಅಂದರೆ ಅರ್ಧ ಇಂಚಿಗಿಂತ ಸ್ವಲ್ಪ ಕಡಿಮೆ ಹಿಡಿದುಕೊಳ್ತೇನೆ ಸ್ಟಿಚಿಂಗಿಗೆ. ನಾವು ಪ್ರಿನ್ಸಸ್ ಶೇಪನ್ನು ನೀಟಾಗಿ ಕಟ್ ಮಾಡಬೇಕು, ಇಲ್ಲದಿದ್ದರೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ. ನಿಮಗೆ ಕಪ್ಸ್ ಸರಿ ಬೇಕಾದರೆ, ಕರೆಕ್ಟ್ ಬರಬೇಕಾದ್ರೆ ಪ್ರಿನ್ಸಸ್ ಶೇಪು ನೀಟಾಗಿ ಬರಬೇಕು. ಈಗ ನೋಡಿ, ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಶೋಲ್ಡರ್ ಲೈನ್ ಎಳೆದುಕೊಳ್ಳುವ. ಇಲ್ಲಿ ನೋಡಿ, ಶೋಲ್ಡರ್ ಲೈನ್ ಇದು ಹಾಫ್ ಇಂಚ್ ಜಾಸ್ತಿ ಇರುತ್ತೆ. ಪ್ಯಾಕ್ ಆಗುವಾಗ ನಾವು ಬ್ಯಾಕಿಂದ ಹಾಫ್ ಇಂಚ್ ಹೆಚ್ಚಿಗೆ ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಇದು ರೆಡಿ ಶೋಲ್ಡರ್ ನಮ್ಮದು ಎಷ್ಟುಂಟು. ಈಗ ಮೊದಲಿಗೆ ನಾನು 7¼ ಇಂಚ್ ತೆಗೆದುಕೊಂಡಿದ್ದೇನಲ್ಲ, ಅದೇ ಶೋಲ್ಡರನ್ನು ಇಲ್ಲಿ ಬ್ಯಾಕಲ್ಲಿ ಮೊದಲಿಗೆ ತೆಗೆದುಕೊಳ್ಬೇಕು. ನಂತರ ನಾವು ನೋಡಿ ಈ ಥರ. ನೆಕ್ಸ್ಟ್ ಅದನ್ನೇ ಫ್ರಂಟ್ ಪಾರ್ಟ್ ಹಿಡಿದುಕೊಂಡು ಶೋಲ್ಡರಿಗೆ ಮ್ಯಾಚ್ ಮಾಡಬೇಕು. ಇದೇ ರೀತಿ ಮ್ಯಾಚ್ ಮಾಡಿಕೊಂಡು ನಾವು ಶೋಲ್ಡರ್ ಲೈನ್ ಎಷ್ಟಿದೆಯೋ ಅಷ್ಟೇ, ಅಂದರೆ ನಮ್ಮದು ಬ್ಯಾಕ್ ಫ್ರಂಟು ಶೋಲ್ಡರ್ ಒಂದೇ ರೀತಿ ಇರಬೇಕು, ಹೆಚ್ಚು ಕಡಿಮೆ ಆಗಬಾರ್ದು. ಈಗ ನೋಡಿ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ತಾ ಇದ್ದೇನೆ. ಇದು ಬ್ಯಾಕ್ ಆಗಿರೋದ್ರಿಂದ ಬ್ಯಾಕಲ್ಲಿ ಯಾವತ್ತು ಹೆಚ್ಚಿಗೆ ತೆಗೆದುಕೊಂಡ್ರೆ ನಿಮಗೆ ಎದುರು ಬರೋದಿಲ್ಲ, ಅಂದರೆ ಫ್ರಂಟಿಗೆ ಬಟ್ಟೆ ಎಳೆದುಕೊಳ್ಳೋದಿಲ್ಲ. ಈಗ ಶೋಲ್ಡರ್ ಇದು ಆರ್ಮ್ ಹೋಲು ಈ ಹಾಫ್ ಇಂಚ್ ಹೆಚ್ಚಿಗೆ ಜಾಸ್ತಿ ತೆಗೆದುಕೊಂಡಿದ್ದೇವಲ್ಲ ಅಲ್ಲಿಗೆ ಅಲ್ಲ, ನಮ್ಮದು 8.5 ಉಂಟಲ್ಲ ಶೋಲ್ಡರ್, 8.5 2 ಪಾಯಿಂಟ್ ಜಾಸ್ತಿ ಅದನ್ನು ಮಾತ್ರ ತೆಗೆದುಕೊಳ್ಬೇಕು. ಹಾಗೆಯೇ ಬ್ಯಾಕ್ ಲೆಂತ್ ನೋಡಿ, ಇದು ನಾನೀಗ ಲೈನ್ ಎಳೆದಲ್ಲ, ಇದು ಬ್ಯಾಕ್ ಲೆಂತ್. ನಮಗೆ ಬ್ಯಾಕ್ ಲೆಂತ್ 13, 13.5ವರೆಗೆ ಸಿಗ್ತದೆ. ನಿಮಗೆ ಇನ್ನೂ ಜಾಸ್ತಿ ಬೇಕಂದರೆ ಅದು ಹೇಗೆ ಮಾಡೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಬ್ಯಾಕ್ ಸ್ವಲ್ಪ ಉದ್ದ ಬೇಕು ಅನ್ನೋರಿಗೆ, ಅಂದರೆ ಜಾಸ್ತಿ ಬೇಕು ಅನ್ನೋರಿಗೆ ನೆಕ್ಸ್ಟಲ್ಲಿ ನಾನು ಹೇಳ್ತೇನೆ. ನೋಡಿ ಈ ಥರ ಕೂಡ ಮಾಡ್ಬೋದು. ಎಕ್ಸ್ಟ್ರಾ ಹಾಫ್ ಇಂಚ್ ನಾವು ತೆಗೆದುಕೊಂಡು ನೆಕ್ಸ್ಟ್ ಕ್ರಾಸ್ ಆಗಿ ಕೊಟ್ಟರು ಕೂಡ ನಮಗೆ ಬ್ಯಾಕ್ ಲೆಂತ್ ಜಾಸ್ತಿ ಸಿಗುತ್ತೆ. ಕೆಲವರಿಗೆ ಪ್ಯಾಕ್ ಆದ ಕೂಡಲೇ ಬ್ಯಾಕ್ ಶಾರ್ಟ್ ಆಗಿ ಬಿಡುತ್ತೆ, ಅದಕ್ಕೆ ಬೇಕಾಗಿ ನಾವು ಇದರಲ್ಲೇ ಅಡ್ಜಸ್ಟ್ ಮಾಡಿಕೊಳ್ಬೋದು. ನೋಡಿ ಇಲ್ಲಿ 8.5, 8.5, ಹಾಗೆ ಇದು ಹಾಫ್ ಇಂಚ್ ಅಲ್ಲ, 8.5 ತೆಗೆದುಕೊಂಡ್ರೆ ಸಾಕಂದರೆ ಬೇಕಾದರೆ ಲೂಸಿಂಗ್ ಹಾಫ್ ಇಂಚು ನಾವು ಎಕ್ಸ್ಟ್ರಾ ತೆಗೆದುಕೊಳ್ಬೋದು. ಕೆಲವರಿಗೆ ಲೂಸ್ ಲೂಸ್ ಹಾಕಬೇಕಂತಾಗತ್ತೆ, ಅಂದರೆ ಕೆಲವರು ಲೂಸ್ ಲೂಸೇ ಹಾಕ್ತಾರೆ, ಇನ್ನು ಕೆಲವರು ಫಿಟ್ ಆ್ಯಂಡ್ ಫಿಟ್ ಅಂದರೆ ಪರ್ಫೆಕ್ಟ್ ಬಾಡಿಗೆ ಅಂಟಿದಾಗೆ ಹಾಕೋರಿಗೆ ಇದು ಅವರ ಯಾವುದು ಮೆಜರ್ಮೆಂಟ್ ಉಂಟು ಅದನ್ನೇ ಕೊಟ್ಟರೆ ಆಯಿತು. ಅಂದರೆ 8.5, ಸ್ವಲ್ಪ ಲೂಸ್ ಬೇಕಂದರೆ ಹಾಫ್ ಇಂಚ್ ಜಾಸ್ತಿ ಮಾಡಿದರೆ ಆಯಿತು. ಮಾಡದಿದ್ದರೂ ಆಗತ್ತೆ, ಅಂದರೆ ನಾವು ಸ್ಟಿಚ್ ಮಾಡಿದ ಮೇಲೆ ಮಾಡುವಾಗ ಕಾಲು ಇಂಚು ಬಿಟ್ಕೊಂಡು ಮಾಡಿದರೂ ಸರಿಯಾಗತ್ತೆ. ಇದು ಡಾಟಿಗೆ ಬ್ಯಾಕ್ ಡಾಟ್ ಹಾಫ್ ಇಂಚ್, 1 ಇಂಚಿನ ಡಾಟ್. ನೋಡಿ 8.5 ಬರುತ್ತೆ, 7.5 ಹಾಗೆ 8.5. ಇಲ್ಲಿ ನೋಡಿ 3-4 ಇಂಚುವರೆಗೆ ಟಕ್ಸ್ ಹಿಡಿದುಕೊಳ್ಬೋದು, ಅಂದರೆ ಅದು ಲೆಂತ್ 1 ಇಂಚಿನ ಡಾಟ್ ಬ್ಯಾಕಿಗೆ. ಬ್ಯಾಕಿಗೆ ಯಾವಾಗಲೂ ಟಕ್ಸ್ ಹಿಡಿಲೇಬೇಕು, ಹಿಡಿಯದಿದ್ದರೆ ಅಷ್ಟೊಂದು ನೀಟಾಗಿ ಕುತ್ಕೊಳ್ಳೋದಿಲ್ಲ. ನೋಡಿ ಈ ಥರ ಇದು ಟಕ್ಸ್ ಕೊಟ್ಟಾಗ ನಮ್ಮ ಬ್ಯಾಕ್ ಪಾರ್ಟ್ ಸ್ವಲ್ಪ ಒಂದು ಸೈಡಿಗೆ ರೌಂಡಾಗಿ ಬಂದಾಗೆ ಆಗುತ್ತೆ. ಹೀಗೆ ನಾವು ಲೈನ್ ಎಳೆದು ಮಾಡೋದ್ರಿಂದ ನಮಗೆ ಸ್ಟ್ರೈಟ್ ಪಾರ್ಟ್ ಸಿಗುತ್ತೆ. ಈಗ ನೋಡಿ, ನಾನು 3 ಇಂಚಿಗೆ, ಅಂದರೆ ಪ್ಯಾಕ್ ಆದರೂ ಕೂಡ ಸ್ವಲ್ಪ ಡೀಪ್ ಕೊಟ್ಟಿದ್ದೇನೆ. ಅಂದರೆ 2 ಇಂಚಿಗೂ ಕೊಡ್ಬೋದು. ನಾನಿಲ್ಲಿ ಬೋಟ್ ನೆಕ್ ಬೇಕಂತ ಹೇಳಿದರು. ಬೋಟ್ ನೆಕ್ ಯಾವಾಗಲೂ ಪ್ಯಾಕಲ್ಲಿ ಬರುತ್ತೆ, ಅಂದರೆ ಪ್ಯಾಕ್ ಆಗಿರುತ್ತೆ. ಬೋಟ್ ನೆಕ್ ಮೇಲೆ ಬರುತ್ತಲ್ಲ, ಅದಕ್ಕೆ ನಾವು ಪ್ಯಾಕ್ ನೆಕ್ ಅಂತ ಹೇಳ್ತೇವೆ. ಇದು ಇದರಲ್ಲಿ ಹುಕ್ಕೈ ಪಟ್ಟಿ ಬ್ಯಾಕ್ ಬರುತ್ತೆ, ಹುಕ್ I back ಬರುತ್ತೆ ನೋಡಿ ಈ ಥರ. ಮತ್ತು ನೋಡಿ, ನಾನು ಹಾಫ್ ಇಂಚ್ ಜಾಸ್ತಿ ಮಾಡಿರೋದ್ರಿಂದ ನಿಮಗೆ ಆರ್ಮೋಲ್ ಕೂಡ ಜಾಸ್ತಿ ಸಿಗುತ್ತೆ. ಅಂದರೆ ಇದು ಲೂಸಿಂಗಿಗೆ ಹೆಲ್ಪ್ ಆಗುತ್ತೆ, ಅಂದರೆ ಕೈ ಮೇಲೆ ಕೆಳಗೆ ಮಾಡಲಿಕ್ಕೆ ಏನು ತೊಂದರೆ ಆಗೋದಿಲ್ಲ, ಫ್ರೀಯಾಗಿ ನಮ್ಮ ಕೈ ಮೇಲೆ ಕೆಳಗೆ ಹೋಗುತ್ತೆ. ನೋಡಿ ಈ ಥರ ಬೋಟ್ ಅಂದರೆ ಬೋಟ್ ಥರನೇ ಬರಬೇಕು, ನಾವು ಶೇಪ್ ಕೊಡೋದ್ರಲ್ಲಿರೋದು. ನೋಡಿ, ಇದು ಬ್ಯಾಕ್ ಪಾರ್ಟ್ ನಮ್ಮದು ರೆಡಿ ಆಯಿತು. ಈಗ ನಾವು ಇದರ ಫ್ರಂಟ್ ವಿ ಶೇಪ್ ನಾನು ಕಟ್ ಮಾಡಲಿಲ್ಲ, ನೀಟಾಗಿ ಸ್ಟ್ರೈಟಾಗಿ ವಿ ಶೇಪ್ ಇದು. ಈಗ ನಾವು ಬ್ಯಾಕಲ್ಲಿ ನಮಗೆ ಅಂದರೆ ಬ್ಯಾಕಲ್ಲ, ನಾವೀಗ ಇದರ ಮೆಜರ್ಮೆಂಟ್ ನೋಡುವ. ಅಂದರೆ ಇದು ನಮಗೆ ಟೋಟಲ್ ಎಷ್ಟು ಬರುತ್ತೆ ಅಂದರೆ ವೇಸ್ಟ್ ಚೆಸ್ಟ್ ಹತ್ತಿರ ಅಪ್ಪರ್ ಚೆಸ್ಟ್, ನಾವು ಚೆಸ್ಟ್ ಅಂತ ನಾನು ಅಪ್ಪರ್ ಚೆಸ್ಟ್ ಕೂಡ ತೆಗೆದುಕೊಳ್ತೇನೆ, ಚೆಸ್ಟ್ ಅಂತ ಕೂಡ ತೆಗೆದುಕೊಳ್ತೇನೆ. ಅಪ್ಪರ್ ಚೆಸ್ಟ್ ಯಾವಾಗಲೂ ಕಡಿಮೆ ಇರುತ್ತೆ, ಚೆಸ್ಟ್ ಜಾಸ್ತಿ ಇರುತ್ತೆ. ಅಂದರೆ ನಮಗೆ ಚೆಸ್ಟಲ್ಲಿ ಪ್ಯಾಕ್ ಆಗಿರೋದ್ರಿಂದ ಸ್ವಲ್ಪ ಆದರೂ ಲೂಸಿಂಗ್ ಬೇಕೇ ಬೇಕು, ಇಲ್ಲಂದರೆ ಟೈಟ್ ಆಗುತ್ತೆ. ಈಗ ನಂದು ಅಪ್ಪರ್ ಚೆಸ್ಟ್ 35, ಇಲ್ಲಿ ನೋಡಿ 36 ಸಿಗ್ತಾ ಇದೆ, ಹಾಫ್ ಇಂಚ್ ಜಾಸ್ತಿ ಬರ್ತಾ ಇದೆ. ಅಂದರೆ ಎರಡು ಸೈಡ್ ಆಗುವಾಗ 1 ಇಂಚು ಜಾಸ್ತಿ ಸಿಗುತ್ತೆ. ನೋಡಿ, ಈಗ ಫ್ಯಾಬ್ರಿಕ್ ಮೇಲೆ ಡ್ರಾಫ್ಟಿಂಗನ್ನು ಈ ಥರ ಇಡಬೇಕು. ಮತ್ತು ಪ್ರಿನ್ಸಸ್ ಕಟ್ ಜಾಗದಲ್ಲಿ ಹಾಫ್ ಹಾಫ್ ಇಂಚ್, ಹಾಗೆಯೇ ನಾವು ಮಾರ್ಜಿನ್ ಇಡ್ತೇವಲ್ಲ ಅಲ್ಲಿ 2 ಇಂಚ್ ಅಥವಾ 1.5 ಇಂಚ್ ಇಟ್ಟು ಕಟ್ ಮಾಡಬೇಕು.